ಏ ದೋಸ್ತ, ಇವತ್ತು ಮಳಿ ಬರಂಗೈತ್ ನೋಡ್ಲಿ.
ಮಳೆ ಎಲ್ಲ ಬರಲ್ ಬಿಡ್ಲೆ, ಈಗೆಲ್ಲ ಕಾಲ್ ಕೆಟ್ಟ ಹೋಗ್ಬಿಟ್ಟೈತಿ.
ಕಾಲ ಕೆಟ್ಟಲ್ಲೇ, ಕಾಲ್ದಾಗಿರೋ ಜನರು ಕೆಟ್ಟರ.
ಅದೆಲ್ಲ ನಂಗೆ ಗೊತ್ತಿಲ್ಲ ಬಿಡಲೆ.
ಅದೆಲ್ಲ ಗೊತ್ತಿದ್ರ ನೀನ್ ಎಲ್ಲೇ ಇರ್ತಿದ್ ಬಿಡ್ಲೆ.
ಲೇ ಮಗನ, ನನ್ನ ಕಾಲ್ ಮೇಲೆ ಉಗುಳ್ತೆ, ಎಷ್ಟು ಲೇ ನಿಂಗೆ ಧೈರ್ಯ?
ಏ ದೋಸ್ತ, ನಾನೇನು ಬೇಕಂತ ಮಾಡಿಲ್ಲ, ಸಾರಿ ಸಾರಿ ಸಾರಿ.
ಏ ನಿನ್ ಬುದ್ಧಿ ನನಗೆ ಗೊತ್ತಿಲ್ಲ ಅನ್ಲೇ, ನೀ ಬೇಕಂತ ಉಗುಳ್.
ನಾನೇನು ಬೇಕಂತ ಮಾಡಿಲ್ಲ, ಸಾರಿ ಕೇಳಿದಕ್ಕೆ ಮರ್ಯಾದಿಲ್ಲ.
ನಿನಗೇನು ಮರ್ಯಾದೆ ಕೊಡ್ಬೇಕ್ಲೇ?
ದೋಸ್ತ, ಸಾರಿ ಕೇಳಿದ್ನಲ್ಲಿ ಅದಕ್ಕೆ ಬೆಲೆನೇ ಇಲ್ಲ. ನಿಮ್ಮ ಇಂಥರಿಂದನಲ್ಲಿ ಬ್ರಿಟಿಷರು ನಮ್ಮನ್ನ 200 ವರ್ಷ ಆಳು ಹೋದ್ರು. ಸಾರಿ ಅಂದ್ರ ಕ್ಷಮಿಸು ಅಂತ ಅರ್ಥ ತಿಳ್ಕರ್ಲೆ ಹುಸ್ ನನ್ನ ಮಕ್ಕಳ.
ಹಂಗ ಹಂಗ ಬಿಡಕ್ಕಾಗತ್ತಪ್ಪ? ನಾವೇನ್ರ ನಿನಗೆ ಕ್ಯಾಕರ್ ಸಿಗೋದು ತಪ್ಪಾತ್ರ ಅಂತ ಕೇಳಿ ನೀ ಸುಮ್ಮನೆ ಬಿಡ್ತಿದ್ದೇನೆ.
ಬೇಕಂತ ಏನ್ ಮಾಡಿಲ್ಲ ಅಣ್ಣ, ತಪ್ಪು ಮಾಡ್ಯಾನ. ಉಗುಳಿ ಒಂದ್ ಏನೋ ಒಂದ್ ತಪ್ಪು ಮಾಡ್ಯಾನ ಅಚಾನಕ್ ಯಾರಾದ್ರೂ ಮಾಡೋದ. ನಮ್ಮ ಹೀರೋ ಏನಂತ ಹೇಳಣ, ತಪ್ಪು ಮಾಡಿದಾನ, ಅವನಿಗೆ ಕ್ಷಮೆ ಇರ್ಲಿ ಅಂತ ಹೇಳಿದಾನ, ಅದನ್ನ ಫಸ್ಟ್ ತಿಳ್ಕೊ.
ನಿಮ್ಮ ಹೀರೋ ಅಷ್ಟಲ್ಲ ಅಪ್ಪ, ನಮ್ಮ ಹೀರೋನ ಹೇಳ್ಯಾನ, ನಮ್ಮ ಹೀರೋನ ಗ್ರೇಟ್.
ನಿಮ್ ಹೀರೋ ಮುಖ್ಯ ಅಲ್ಲ, ನಮ್ಮ ಹೀರೋ ಮುಖ್ಯ. ನಮ್ಮ ಹೀರೋಗ ಎಷ್ಟು ಫ್ಯಾನ್ಸ್ ಇದಾರೆ ಅನ್ನೋದು ಗೊತ್ತೈತೆ ನಿನಗ?
ಯಾವ ಗ್ಯಾರಂಟಿ ಮ್ಯಾಗ ಐತಿಪ್ಪ ನಿಮ್ಮ ಹೀರೋಗ ಅಷ್ಟು ಫ್ಯಾನ್ಸ್ ಅದಾರ ಅಂತಂದೇಳಿ? ನಮ್ಮ ಹೀರೋನ ಯಾವ ಹೀರೋಗೆ ಕಮ್ಮಿ ಇಲ್ಲ. ನಿಮ್ಮ ಹೀರೋನ ಹುಟ್ಟಹಬ್ಬಕ್ಕ ಅನಾಥಾಶ್ರಮಕ್ಕ ದೇಣಿಗೆ ಕೊಡ್ತೀವಿ, ಊರಿಗೆಲ್ಲ ಅನ್ನ ಹಾಕಿಸ್ತೀವಿ. ನಿಮ್ ತರ ಎಲ್ಲ ನಾವೆಲ್ಲ ಕೇಕ್ ಕಟ್ ಮಾಡಲ್ಲಪ್ಪ.
ಸಾಕ್ ಸುಮ್ನಿರ್ಲಿ. ನಮ್ಮ ಅಭಿಮಾನಿಗಳ, ನಮ್ಮ ಹೀರೋ ಅಭಿಮಾನಿಗಳ ದೇವರವ, ಗೊತ್ತೈತ್ಲೆ ನಿನಗೆ?
ಏ ಸಾಕ್ ಸುಮ್ನಿರಪ್ಪ, ನಮ್ಮ ಹೀರೋನ ದೇವ್ರು.
ಏ ನಮ್ಮ ಹೀರೋ.
ನಮ್ಮ ಹೀರೋ.
ನೀವು
ನೋಡವನ ನಮ್ಮ ಹೀರೋ ಬಗ್ಗೆ ಕೇವಲ ಮಾತಾಡಕ್ ಕುಂತಾನವ.
ನೋಡೋಣ, ನಮ್ಮ ಹೀರೋನ ಬಗ್ಗೆ ಕೇವಲ ಮಾತಾಡ್ತಾಳೆ.
ಏ ಸುಮ್ನಿರ್ಲೆ, ಏ ಸುಮ್ನಿರ್ಲೆ ನೀವು, ಏ ಸುಮ್ನಿರ್ಬೇಕು.
ಹೀರೋ ಬಗ್ಗೆ ಕೇವಲ ಮಾತಾಡ್ತಾನ, ಅವ್ನಿಗೆ ಹೇಳ. ಏ ನಾ ಕೇಳಂಗಿಲ್ಲ, ಹೇಳ ಅವ್ನಿಗೆ ಹೇಳ.
ಅವ್ರು ಬಂದ್ ಏನು ಊಟ ಹಾಕ್ತಾರನ್ರಿಲ್ಲ ನಿಮ್ಗೆ? ಅವ್ರವ್ರ ಸ್ಥಾನ ಅವ್ರಿಗೆ ಗೊತ್ತು. ನೀವು ಸುಮ್ನೆ ಹೊಡೆದಾಡ್ಕೊಂಡು ಒಬ್ಬೊಬ್ರು ಹೋದ್ರೆ ಸರಿ, ಇಲ್ಲ ಅಂದ್ರೆ ಒದ್ದಾಕ್ ಬಿಡ್ತೀನಿ ಒಬ್ಬೊಬ್ರು.
ಅಣ್ಣ ಗ್ರೇಟ್ ಅಣ್ಣ, ನೀನು ಒಂದೇ ಮಾತ್ನಾಗ ಜಗಳ ಬಗೆಹರಿಸಿದಲ್ಲ ಅಣ್ಣ, ಗ್ರೇಟ್
ನಮ್ ಪಕ್ಷದವ್ರು ಅಂದ್ರೆ ಹೇಗೇನಾ, ನಾವು ಬೇರೆ ಪಕ್ಷದವ್ರು ಇರ್ತಾರೆ, ಜಗಳ ಹಚ್ತವ್ರಲ್ಲ, ಜಗಳ ಪರಿಹರಿಸೋರು.
ಗ್ರೇಟ್ ಗ್ರೇಟ್ ಓಕೆ ಅಣ್ಣ, ಗ್ರೇಟ್.
ನಮ್ ಪಕ್ಷ ಅಂದ್ರೆ ಸುಮ್ನೆ ಏನಪ್ಪಾ?
ಏನಪ್ಪ ಯಜಮಾನ್, ಯಾವ ಪಕ್ಷದ ಬಗ್ಗೆ ಮಾತಾಡಕತ್ತಿ ನೀನು? ನಮ್ಮ ಪಕ್ಷ ಎಲ್ಲರಿಗೂ ಒಳ್ಳೇದ್ ಮಾಡತ್ತಿ, ನಿಮ್ ಪಕ್ಷ ಹಂಗ ಕೆಟ್ಟ ಮಾಡಲ್ಲ ನಮ್ದು.
ನಿಮ್ ಪಕ್ಷ ಕಂಡಪಟ್ಟಿ ನಮ್ ದೇಶದಿಂದ ಸಾಲ ಹೇರೈತು ಮಾರ್ರೆ.
ಮಾಡಿಲ್ಲಪ್ಪ, ನಮ್ ಪಕ್ಷಲಿದ್ದನ ದೇಶ ಎಲ್ಲ ಮುಂದ್ ಹೊಂಟ್ರದ.
ನಮ್ ಪಕ್ಷದಿಂದ ನಮ್ ದೇಶ ಮುಂದೆ ಹೋಗ್ತಾ ಇದೆಪ್ಪ. ಹೋಗ್ ಸರಿ.
ಏ ನೀವು ಹೋಗು.
ಏ ನೀ ಹೋಗು.
ಏ ನೀವು ಹೋಗು.
ನೀ ಹೋಗು.
ನಮ್ಮ ಪಕ್ಷ, ಪಕ್ಷ, ಏ, ನಮ್ಮ ಪಕ್ಷ, ಪಕ್ಷ, ಏ, ನಮ್ಮ ಪಕ್ಷ,
ಸತ್ತಾರ ಯಾವ ನಮ್ ಜಾತಿ ಮ್ಯಾಗ ಕಾಕಿಸ್ ಹೋಗ್ದಾವ. ಇವತ್ತಾಯ್ತ ಅವನಿಗ, ಇವತ್ತು ಗದ್ದನ ಕಾಣಿಸ್ ಹೋಗ್ತೀನಿ. ನಮ್ ಜಾತಿ ತಿಳ್ಕೊಂಡ್ರಲ್ಲ ನೀವು.
ಯಾವಲ್ಯವ ನಮ್ ಜಾತಿ ಹುಡುಗನ ಮೇಲೆ ದಬ್ಬಾಳಿಕೆ ಮಾಡವ? ಏನ್ರ ಐತಿ ತಿಂಡಿಲೇ? ಬರ್ಲೆ ಏ ಬರ್ಲೆ, ಐತಂದ್ರ ಮುಂದ ಏನ್ರ ಐತಂದ್ರಲೇ
ಹುಡುಗನ ಮೇಲೆ ಉಗುಳಿದ್ರೆ ಸುಮ್ಮನೆ ಬಿಡ್ತೇವೆ ಅಂತ ಹೇಳಿದಲ್ಲ.
ಬೇಕಂತ ಮಾಡಣ.
ಮಾಡೋಣ ಬೇಡ ಅಂತ ಮಾಡೋಣ ಗೊತ್ತಿಲ್ಲ. ಇವತ್ತು ಅವನು ಸುಮ್ಮನೆ ಬರಂಗಿಲ್ಲ.
ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ? ನಾವೇನ್ ಕೈಗೇನ್ ಬಳಿ ತೊಟ್ಕೊಂಡು ಇವತ್ತು ಕುತ್ಕೊಂಡಿ ಅಂತ ಮಾಡ್ರಿ ಇಲ್ಲಿ? ನಾವು ಜಾತಿ ಹುಟ್ಟಿದ ಮಕ್ಕಳದಿ ಬಾ ಹಂಗಂದ್ರ ನಮ್ದರ ಆಗ್ಲಿ ನಿಮ್ದರ ಆಗ್ಲಿ ಬಾ ಅಂದ್ ಬಡ ಬಾ.
ಜಾತಿ ಹುಟ್ಟಿದ ಮಕ್ಕಳದೀವಿ ಇವತ್ತು, ನಿಮ್ದರಲ್ಲಿ ನಮ್ದಲ್ಲಿ ನೋಡೇ ಬರೋಣ ಬಾಲ.
ಲೇ ಲೇ ಏಯ್, ಏನ್ ಮಾಡ್ತಾ ಇದ್ರಿ ನೀವು? ಹಾ, ಏನ ಬೆಳಗಿನಿಂದ ಆಟ ಹಚ್ಚಿದ್ರಿ ನೀವು? ಹೇಳೋರು ಕೇಳೋರು ಯಾರಿಲ್ಲ ಅಂತ ಮಾಡಿದ್ರಿ ಊರೊಳಗ? ಹಾ, ನೀವು ಹೀರೋಗಳ ಅಭಿಮಾನಿ ಆಗಿರ್ಬೋದು. ಹೀರೋ ಇಷ್ಟನಾ? ಹೋಗಿ ಸಿನಿಮಾ ನೋಡ್ರಿ, ಥಿಯೇಟರ್ಗೆ ಹೋಗ್ರಿ, ಖುಷಿ ಪಡ್ರಿ. ಆದ್ರ ಊರಾಗ ಬಂದು ನಾನ್ ಹೀರೋ ಗ್ರೇಟು, ನಾನ್ ಹೀರೋ ಗ್ರೇಟು ಅಂತ ಹೇಳಿ ಜಗಳ ತಕೊಂಡು ಕಚ್ಚಾಡೋದು ಸರಿಯಲ್ಲ. ಎಲ್ಲರೂ ಕಲಾ ಅಭಿಮಾನಿಗಳ ಸಹಿತ ಇರ್ತಾರ, ಜೊತೆಗೆ ಎಲ್ಲರೂ ಎಲ್ಲಾ ಕಲಾವಿದರು ಆ ಕಲಾದೇವಿಯ ಮಕ್ಕಳಾಗಿರ್ತಾರ. ಇಲ್ಲಿ ಅನ್ಯ ಭಾವನೆಯನ್ನ ಬಿಟ್ಟು ಬಿಡ್ಬೇಕು. ನನ್ನ ಕಲಾವಿದ, ನನಗಿಷ್ಟ ಬಂದಿರತಕ್ಕಂಥ ಕಲಾವಿದನ ಮಾತ್ರ ನೀವು ಆಯ್ಕೆ ಮಾಡ್ಕೊಂಡು ಅವರಲ್ಲಿರ್ತಕ್ಕಂಥ ಅವ್ರು ನಟಿಸಿದಂತ ಒಳ್ಳೆ ಸಿನಿಮಾಗಳ ಆದರ್ಶವನ್ನು ಇಟ್ಕೊಂಡು ನೀವು ಗುಣಗಳನ್ನ ಅಳವಡಿಸ್ಕೊಂಡಾಗ ಮಾತ್ರ ನೀವು ಒಳ್ಳೆ ಅಭಿಮಾನ ಇರಕ್ಕ ಸಾಧ್ಯ ಆಗ್ತೈತಿ. ಅರ್ಥ ಆಯ್ತಾ? ತಿಳ್ಕೊಳ್ರಿ. ಏನಪ್ಪಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಅಲ್ಲಯ್ಯ, ನೀವು ಪಕ್ಷ ಪಕ್ಷ ಅಂತೇಳಿ ಜೈಕಾರ ಹಾಕ್ರಿ, ಅವ್ರಿಗೆ ಬೆಂಬಲ ಕೊಡ್ರಿ, ಬ್ಯಾಡ ಅನ್ನಂಗಿಲ್ಲ. ಅದು ಬಿಟ್ಟು ನಮ್ಮ ಪಕ್ಷದ ಶ್ರೇಷ್ಠ, ನಾವ ಶ್ರೇಷ್ಠ, ನಾವ ಒಳ್ಳೇದ್ ಮಾಡಿದೀವಿ ಅಂತೇಳಿ ಜಂಬ ಕೊಚ್ಕೊಂಡ್ ಅಡ್ಡೋದಕ್ಕಿಂತ ಪಕ್ಷದಲ್ಲಿರ್ತಕ್ಕಂಥ ಒಳ್ಳೆ ಕಾರ್ಯಗಳನ್ನ ಹೆಚ್ಚೆಚ್ಚು ಮಾಡ್ರಿ. ಅದು ಬಿಟ್ಟು ಈ ಚುನಾವಣೆ ಸಂದರ್ಭದಾಗ ಇನ್ನೊಂದು ಹೇಳ್ತೇನೆ ಕೇಳ್ರಿ ನಿಮ್ಗ. ನೀವು ಪಕ್ಷದ ಮೇಲೆ ಅಭಿಮಾನ ಇತ್ತ, ನೀವು ಬೆಂಬಲ ಕೊಡ್ತೀರಾ? ಚುನಾವಣೆ ಬಂದೊಳಗ ಮತ ಹಾಕ್ರಿ, ಒಳ್ಳೆ ಗುಣಗಳನ್ನ ನೋಡಿ ವ್ಯಕ್ತಿಗಳನ್ನ ಮತ ಹಾಕ್ರಿ. ಅದು ಬಿಟ್ಟು ನಮ್ಮ ಪಕ್ಷನ ಶ್ರೇಷ್ಠ, ನಮ್ದ ಶ್ರೇಷ್ಠ, ನಾವ ಶ್ರೇಷ್ಠ ಅಂತೇಳಿ ಜನರ ಮಧ್ಯ ವಿಷ ಬೀಜವನ್ನ ಬಿತ್ತುತ್ತಾ ಅಡ್ಡಾಡಕ್ಕ ಹೋಗ್ಬೇಡ್ರಿ. ಇದನ್ನ ಮುಖ್ಯ ಇಟ್ಕೊಂಡು ಇನ್ನೊಂದು ವಿಷಯ ಗೊತ್ತು ತಿಳ್ಕೊಳ್ರಿ ನೀವು. ನೀವೇನೋ ನಮ್ಮ ಪಕ್ಷ ನಮ್ಮ ಪಕ್ಷ ಅಂತೇಳಿ ಇರ್ತಕ್ಕಂಥ ಮತಗಳನ್ನ ಕೆಡ್ಸ್ಕೊಂಡು, ನಿಮ್ಮಲ್ಲಿ ಇರ್ತಕ್ಕಂಥ ಸ್ನೇಹಗಳನ್ನ ಕೆಡ್ಸ್ಕೊಂಡು ನೀವೇನ್ ಮಾಡ್ತಾ ಇದೀರಿ? ವಿಷ ಹಾವು ಮುಂಗ್ಸಿ ಕಚ್ಚಾಡ್ತಾರಲ್ಲ, ಆ ತರನ ಕಚ್ಚಾಡ್ತಾ ಇದೀರಿ. ನಿಮ್ಗೆ ವಿಷಯ ಗೊತ್ತಾ? ಗೆದ್ದಿರ್ತಕ್ಕಂಥ ಪಕ್ಷದ ಅಭ್ಯರ್ಥಿಗಳು ಆ ಪಾರ್ಟಿ ಒಂದು ಹುಟ್ಟಿದ ಬಿದ್ದ ತಕ್ಷಣ ಇವರು ಅವನ ಜೊತೆ ಜಾಯ್ನ್ ಆಗ್ತಾರ. ಹಿಂಗ ಇವನ ಪಾರ್ಟಿ ಒಂದು ಹುಟ್ಟಿದ ಬಿತ್ತಪ್ಪ ಅಂತಂದ್ರ ಅವ್ರು ಬಂದು ಇವನ್ರ ಜಾಯ್ನ್ ಆಗ್ತಾರ. ಅಲ್ಲಿ ಅವ್ರವ್ರೆಲ್ಲ ಒಂದ, ನೀವ್ ಯಾಕೆ ಕಚ್ಚಾಡ್ತಿರು? ಅಭಿವೃದ್ಧಿಗೋಸ್ಕರ, ನಿಮ್ಮ ಊರಿನಲ್ಲಿರ್ತಕ್ಕಂಥ ರಸ್ತೆಗೋಸ್ಕರ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ. ಅಂದ್ರ ಜನ ನಿಮ್ಮನ್ನ ಸದಾ ನೆನೆಸ್ತಾರ. ಅದಕ್ಕೂ ನಿಮ್ಗೂ ನಿಮ್ಮ ಒಂದು ಸ್ಥಾನಕ್ಕೂ ಒಂದು ಒಳ್ಳೆತನ ಬರ್ತೈತಿ, ಮತ್ತೆ ಒಳ್ಳೆ ಶಕ್ತಿ ಬರ್ತೈತಿ. ಸದಾ ಕಾರ್ಯಕರ್ತರು ನಿಮ್ ಹಿಂದಿರ್ತಾರ. ಅದು ಪಕ್ಷದ ಒಂದು ಕಾರ್ಯಕರ್ತರ ಲಕ್ಷಣ. ಇನ್ನ ನೀವು ಮುಂಬೈಲಿ ಜಾತಿ ಜಾತಿ ಅಂತ ಕಚ್ಚಾಡ್ತಿರಲ್ಲ, ಜಾತಿ ಹೆಂಗ್ ಹುಡ್ತಂತ ಗೊತ್ತ ನಿಮಗ? ಮಾಡುವಂತ ಕಾಯಕದಿಂದ ಹುಡುತ್ತ ಜಾತಿ. ಬುದ್ಧ, ಬಸವ, ಅಂಬೇಡ್ಕರ್, ಸಾವಿತ್ರಿ ಬಾಪುಲೆ, ಕನಕದಾಸರು, ಅಬ್ದುಲ್ ಕಲಾಂರು, ಇನ್ನು ಅನೇಕ ಮಹಾನ್ ವ್ಯಕ್ತಿಗಳು ಏನ್ ಹೇಳಿದ್ರು? ಸರ್ವರು ಒಂದ ಅಂತ ಹೇಳಿದ್ರು ಅವರು. ಸರ್ವರು ಒಂದ ಅಂತ ಹೇಳಿದ್ರು, ಸರ್ವರು ಶ್ರೇಷ್ಠ ಅಂತಾನು ಹೇಳಿದ್ರು ಅವರು. ಅದು ಬಿಟ್ಟು ನಮ್ಮ ಜಾತಿ ಶ್ರೇಷ್ಠ, ನಮ್ಮ ಧರ್ಮ ಶ್ರೇಷ್ಠ ಅಂತ ಹೇಳ್ತಾ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಕೊಳಕು ಮನಸ್ಸನ್ನ, ಕೊಳಕು ವಿಷಯಗಳನ್ನ ತೆಗೆದಾಕ್ರಿ. ಇನ್ಮೇಲಿಂದ ನಾವೆಲ್ಲರೂ ಅಣ್ಣ ತಮ್ಮರು, ಒಂದೇ ಊರಿನವರು, ಒಡ ಹುಟ್ಟಿದವರು, ಸಹೋದರರು ಅಂತ ಹೇಳ್ತಾ ಒಗ್ಗಟ್ಟಾಗಿ ಬಾಳ್ರಿ. ಊರಿನ ಜಾತಿನೆಲ್ಲರೂ ಏಕತೆಯಿಂದ ಮಾಡ್ರಿ. ಅದಕ್ಕೊಂದು ಒಳ್ಳೆ ವಿಶೇಷವಾದಂತ ಒಂದು ಮೆರುಗು ಬರ್ತೈತಿ. ನಿಮ್ಮ ನೋಡಿ ಚಿಕ್ಕ ಮಕ್ಕಳು ಅಳವಡಿಸ್ಕೊಳ್ತಾರ, ಯಾವ ತರ ನೀವು ಬೆಳಿಬೇಕು, ಯಾವ ತರ ನೀವು ಬದುಕ್ಬೇಕು ಅನ್ನೋದನ್ನ ಅಳವಡಿಸ್ಕೊಳ್ತಾರ. ನೀವೇ ಈ ತರ ಜಾತಿ ಧರ್ಮ ಅಂತ ಕಚ್ಚಾಡ್ತಾ ಇದ್ರ, ಪಕ್ಷ ಅಂತ ಕಚ್ಚಾಡ್ತಾ ಇದ್ರ, ನಮ್ಮ ಹೀರೋ ಅಂತ ಕಚ್ಚಾಡ್ತಾ ಇದ್ರ, ನೀವು ಮುಂದಿನ ಪೀಳಿಗೆ ಏನನ್ನು ಕೊಡ್ತಾ ಇದ್ರಿ? ನೀವು ನಿಮ್ ನಿಮ್ ಮಧ್ಯೆ ಜಗಳ ಹಚ್ಚಿ ಮ್ಯಾಲ ಕುಂತ್ಕೊಂಡು ಮೋಜ್ ನೋಡಕತ್ತಾರ, ತಮ್ಮ ತಮ್ಮ ಬೇಳೆಗಳನ್ನ ಬೆಸ್ಕೊಳಕತ್ತಾರ. ನೀವು ನನ್ನ ಜಾತಿ ಶ್ರೇಷ್ಠ, ನನ್ನ ಧರ್ಮ ಶ್ರೇಷ್ಠ, ನನ್ನ ಪಕ್ಷ ಶ್ರೇಷ್ಠ ಅಂತ ಹೇಳಿ ಸಾಯಕತ್ತೀರಿ. ಅದನ್ನ ಬಿಡ್ರಿ. ಮೊದ್ಲ ನಿಮ್ಮವ್ರಿಗೋಸ್ಕರ ಬದುಕ್ರಿ, ನಿಮ್ಮ ತಂದೆ ತಾಯಿಗೋಸ್ಕರ ಬದುಕ್ರಿ, ನಿಮ್ಮ ಅಣ್ಣ ತಮ್ಮರಿಗೋಸ್ಕರ ಬದುಕ್ರಿ.
ಹೇಳಿದಂತ ದಾರಿ ಒಳಗ ಬದುಕ್ರಿ. ಬರೇ ನಡ್ಕೊಳ್ಳೋದು ಪೂಜಿಸೋದು ಅಷ್ಟೇ ಅಲ್ಲ, ಬಾಳ್ ತೋರಿಸ್ರಿ. ಅಂದಾಗ ಮಾತ್ರ ನೀವು ಒಳ್ಳೆ ಪ್ರಜೆಗಳಾಗ್ತೀರಿ. ಈ ದೇಶಕ್ಕ, ಈ ಊರಿಗೆ, ಈ ಪೀಳಿಗೆಗೆ ಒಳ್ಳೆ ಮಾದರಿ ವ್ಯಕ್ತಿಗಳಾಗ್ತೀರಿ. ತಾತ ನೋಡ್ರಿ, ಇನ್ಮೇಲಿಂದ ಚೆನ್ನಾಗಿ ಬಾಳ್ರಿ. ನಡಿತಮ್ಮ, ನಡಿ, ಓಯ್ ನಡಿ ನಡಿ. ದೊಡ್ಡ ಶಾಣೆ ಅದಾರ.